ಇವತ್ತು ಡಿಜಿಟಲಲ್ಲಿ ಏನೇನು ಮಾಡೋದು ನೂರಾರು ಇದೆ. ಅವತಾರು ತೆಗಿಬೋದು, ಬಾಹುಬಲಿನೂ ತೆಗಿಬೋದು, ಎಲ್ಲ ತೆಗಿಬೋದು. ಆದರೆ ಹಳೇದನ್ನು ಮತ್ತೆ ರೀಕ್ರಿಯೇಟ್ ಮಾಡೋಕ್ಕೆ ಒಂದು ಥಾಟ್ ಇದೆಯಲ್ಲ, ಇದು ಮಿಲಿಯನ್ ಡಾಲರ್ ಥಾಟ್ ಇದು. ಯಾಕೆಂದರೆ ನಮ್ಮ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಯಾಕಂದರೆ ಮುಟ್ಟು ಬಿಟ್ಟು ಟೈಪ್ ಮಾಡ್ತೀನಿ ಅಂತಂದ್ರೆ ಇಂಥದನ್ನು ಯಾವುದನ್ನು ಇಟ್ಕೊಳಕ್ಕೆ ಅವ್ರಿಗೆ ಮನಸ್ಸಿದೆ ಇನ್ನೂ ಗೊತ್ತಿಲ್ಲ. ಒಂದು ಚರಿತ್ರೆ ಅನ್ನೋದು ಎಷ್ಟು ಮುಖ್ಯ ಅಂತ ನಾನು ಅಕಾಡೆಮಿ ಚೇರ್ಮನ್ ಆಗಿದ್ದಾಗ ಒಂದು ಪೂನಾ ಥರ ಆರ್ಕೈವ್ಸ್ ಆಗಬೇಕು ಅಂತ ಬಹಳ ಒದ್ದಾಡಿದ್ವಿ. ಜೈಮಾಲ ಇಲ್ಲೇ ಇದ್ದಾರೆ, ನಾನು ಜೈಮಾಲ ಫ್ರಾನ್ಸಲ್ಲಿ ಹೋಗಿ ಅಲ್ಲಿ ಆರ್ಕೈವ್ಸು ಲಂಡನ್ನಲ್ಲಿ ಎಲ್ಲ ನೋಡ್ಕೊಂಡ್ಬಂದು ಮಾಡಿದ್ವಿ. ಬಟ್ ಏನೂ ಆಗಲಿಲ್ಲ. ಆದರೆ ನಮ್ಮ ತಂದೆಯವರು ನಮಗೆ ಭಾಳ ಸರಿ ಸುಬ್ಬಯ್ಯನಾಯ್ಡು ಅವ್ರ ಬಗ್ಗೆ, ಅವರ ವಾಯ್ಸ್ ಬಗ್ಗೆ, ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಎರಡು ಸರಿ ಅವರು ಪ್ರಯತ್ನ ಪಟ್ಟು ಆಗಲಿಲ್ವಂತೆ. ನಮ್ಮ ತಂದೆಯವರು ವಿಠಲಾಚಾರ್ಯರು ಭಾಳ ಸ್ವಲ್ಪ ಎಕನಾಮಿಕಲಿ ಪಿಕ್ಚರ್ ಮಾಡ್ತಿದ್ದವರು. ಯಾಕೆಂದರೆ ಸೋತ ಆದಮೇಲೆ ಅವ್ರಿಗೊಂದು ಎಕನಾಮಿಕ್ಸ್ ಅಂತ ಗೊತ್ತಾಗಿತ್ತು. ಮೊದಲೆಲ್ಲ ಸಿಕ್ಕಾಪಟ್ಟೆ ಖರ್ಚು ಮಾಡಿ ಇದೇ ಸುಬ್ಬಯ್ಯನಾಯ್ಡು ಅವ್ರ ಹತ್ರ ಹೋಗಿದ್ರಂತೆ. ಸರಿ, ಅವರು ಮೇಕಪ್ ಹಾಕಿ ಮೀಸೆ ಇದು ಮಾಡ್ತಿದ್ರಂತೆ. ಸರಿ, ಒಂದು ಕತೆ ಹೇಳಿ ಎಲ್ಲ ಆದ್ಮೇಲಿಂದ ರೆಮ್ಯುನರೇಷನ್ ಪಾಯಿಂಟ್ ಬಂತಂತೆ. ಆಗ ನಮ್ಮ ವಿಠಲಾಚಾರ್ಯರು ಯಾವಾಗಲೂ ಸ್ವಲ್ಪ ಬಹಳ ಅವರು ಕಾಮಿಡಿ ಮೊದಲಿಂದ ಹೀಗಂದ್ರಂತೆ. ಸರಿ, ಅವರು ಹೀಗಂದ್ರಂತೆ. ಅಂದರೆ ಇವ್ರು ಹೇಳಿದ್ದು 20,000, ಅವ್ರು ಹೇಳಿದ್ದು 2 ಲಕ್ಷ. ಅಂದರೆ 2 ಲಕ್ಷ 40ನೇ ಇಸ್ವಿಲಿ ತಗೋತಿದ್ರು ಅಂದರೆ ಏನು ವ್ಯಾಲ್ಯೂ? ಸದಾಶಿವನಗರದಲ್ಲಿ 5 ಎಕರೆ 10 ಎಕರೆ ಸಿಕ್ಬಿಡ್ತಿತ್ತು ಆ ಕಾಲದಲ್ಲಿ. ಅಂದರೆ ಆ ಪವರ್ ಅವ್ರಿಗೆ ಇತ್ತು. ನಾಗೇಂದ್ರ ರಾಯರು ಅಷ್ಟೇ ಎಂತೆಂಥ ಪಿಕ್ಚರ್ ಮಾಡಿದ್ದಾರೆ. ಇವತ್ತು RNR banner, ಆ ಬ್ಯಾನರ್ಗೆ ಎಂತೆಂಥ ಫಿಲ್ಮ್ಗಳು ಬಂದಿದೆ. ಆಮೇಲೆ ಅವರ 3 ಜನ ಮಕ್ಕಳು kannada ಚಿತ್ರರಂಗದಲ್ಲಿ ಅಷ್ಟೊಂದು ಇದು ಮಾಡಿದ್ದಾರೆ. ಬಟ್ ಈಗ ಯಾತಕ್ಕೆ ಹಳೆಯದನ್ನು ನೆನೆಸ್ಕೋಬೇಕು ಅಂದರೆ, ಪ್ರತಿ ಯಾರ ಚರಿತ್ರೆ ಮರೀತಾರೋ ಅದು ಯಾವಾಗಲೂ ಯಾವ ದೇಶನೂ ಉದ್ದಾಗಲ್ಲ, ಯಾವ ಇಂಡಸ್ಟ್ರಿನೂ ಉದ್ದಾಗೋದಿಲ್ಲ. ಚರಿತ್ರೆಯಿಂದ ಎಷ್ಟೋ ವಿಷಯಗಳನ್ನ ತಿಳ್ಕೋಬೇಕು. ಅದರ ಸರಿಸಮಾನವಾಗಿ ನಾವು ಹೊಸದಾಗಿ ಏನು ಯೋಚನೆ ಮಾಡೋದಕ್ಕೆ ಅನ್ನೋದಕ್ಕೆ ಭಾಳ ಮುಖ್ಯ ಆಗುತ್ತೆ. ಆದ್ದರಿಂದ ನಮ್ಮಲ್ಲಿ ಆರ್ಕೈವ್ಸ್ ಇಲ್ದಿರ ಒಂದು ಪ್ರಿಂಟ್ ಸಿಗಲ್ಲ ಅಂದರೆ ಎಷ್ಟು ಒಂಥರ ಇದು ಒಂದು ಕರ್ನಾಟಕ ರಾಜ್ಯಕ್ಕೆ ಅವಮಾನ. ಯಾಕೆಂದರೆ ಒಂದು ಆರ್ಕೈವ್ಸ್ ಇಟ್ಕೊಳ್ಳೋದು 9 ಕೋಟಿ ರೂಪಾಯಿ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಖರ್ಚು ಮಾಡೋ ಬದಲು ಅದೇ 9 ಕೋಟಿ ಹಾಕಿದ್ರೆ ಒಂದು ಆರ್ಕೈವ್ಸ್ ಆಗ್ಬಿಡೋದು. ಯಾಕೆಂದರೆ ಆರ್ಕೈವ್ಸ್ ಭಾಳ ಮುಖ್ಯ. ಯಾಕೆಂದರೆ ಹಳೇದನ್ನೆಲ್ಲ ಸ್ಟೋರ್ ಮಾಡೋದಕ್ಕೆ ಅಂಥ ಅಕಾಡೆಮಿನಲ್ಲಿ ಜಾಗ ಇದೆ, ಅಷ್ಟು ಜಾಗ ಅದಕ್ಕೆ ಪ್ಲ್ಯಾನ್ ಮಾಡಿದೆ. ಬಟ್ ಆದರೆ ಸರ್ಕಾರಕ್ಕೆ ಒಂದು ಇಚ್ಛೆ ಬೇಕು. ನಮಗಂತೂ ಬಿಡಿ, ಪ್ರೊಡ್ಯೂಸರ್ಸ್ ಎಲ್ಲ ಯಾರೂ ಸೇರಿಕೊಂಡು ಮಾಡುವಂಥ ಪರಿಸ್ಥಿತಿಯಲ್ಲಿ ಇಲ್ಲ ಇದನ್ನು. ಯಾಕೆಂದರೆ it is a huge thing. ಈಗ ಪೂನಾದಲ್ಲಿ ಹೇಗಿದೆ ಹಾಗೆ ನಾನು ತುಂಬ ಪ್ರಯತ್ನ ಪಟ್ಟೆ, ಆಗಲಿಲ್ಲ, ಬರೀ ಸೋಲೆ ಆಯಿತು. ಯಾಕೆಂದರೆ ಅಕಾಡೆಮಿಯಿಂದ ನಾವು ಒಂದು ಆರ್ಕಿವ್ಸ್ ಮಾಡಬೇಕು ಅನ್ನೋದು ಹಳೇದೆಲ್ಲ ಎಲ್ಲೆಲ್ಲಿದೆ. ಯಾಕೆಂದರೆ ನಾಯರ್ ಅವ್ರ ಪುಸ್ತಕ ಓದ್ಬಿಟ್ರೆ ಅವರು ಒಂದೊಂದು ಪ್ರಿಂಟ್ಗಳನ್ನ ಹೇಗೆ ತಗೊಂಡ್ಬಂದಿದ್ದಾರೆ, ಏನು ಮಾಡಿ ಅಂತ ಇವತ್ತು ಕಟ್ಟಿ ಇವತ್ತು ಭಾರತದ ಒಂದು ಎಲ್ಲ ಚಿತ್ರಗಳ ಒಂದು ಕಲೆಕ್ಷನ್ ಹೇಗೆ ನ್ಯಾಷನಲ್ ಆರ್ಕೈವ್ಸಲ್ಲಿದೆ, ಅದರದ್ದು ಅಲ್ಲಿ ಅದರದ್ದು ಟೇಸ್ಟ್ ಹೋಗಿ ನೋಡೋರಿಗೆ ಗೊತ್ತಾಗೋದು. ಇವತ್ತು ಬೆಳಿಗ್ಗೆ ನಾನು ಒಂದು ಫಿಲಮ್ ನೋಡ್ತಾ ಇದ್ದೆ, ಆಸ್ಕಾರ್ ಗೆದ್ದಿರೋದು, ಮಾರ್ಕ್ ಅಂತ ಒಬ್ಬ ರೈಟರು. ಸಿಟಿಸನ್ ಕೇನ್ ಫಿಲಮ್ ಆಗುವಾಗ ಆತನಿಗೆ ಕೈಕಾಲು ಮುರಿದೋಗ್ಬಿಡುತ್ತೆ ಆಕ್ಸಿಡೆಂಟಲ್ಲಿ, ಮಹಾ ಡ್ರಿಂಕ್ಸ್ ಆತ. ಮೆಟ್ರೋ ಗೋಲ್ಡನ್ ಮೇಯರ್ ಅವರು ಆರ್ಸನ್ ವೆಲ್ಸ್ ಅವನ್ನ ಎತ್ತಾಕೊಂಡ್ಬಂದು ಒಂದು ಡಾಕ್ಟರ್ನ ಇಟ್ಟು, 5 ಜನ ನರ್ಸ್ಗಳನ್ನಿಟ್ಟು, 4 ಜನ, ಅವಾಗೆಲ್ಲ ಅವ್ರ ಕೈನಲ್ಲೂ ಬರೆಯೋಕ್ಕಾಗಲ್ಲ, ಅವನ ಕೈಲಿ ಆ ಸಿಟಿಸನ್ ಕೇನ್ ಸ್ಕ್ರಿಪ್ಟ್ನ ಹೇಗೆ ಮುಗಿಸ್ತಾರೆ ಅನ್ನೋದೇ ಒಂದು ಪಿಕ್ಚರ್, ಅದಕ್ಕೆ ಆಸ್ಕಾರ್ ಬಂದಿದೆ. ಅಂಥ ಒಂದು ಅದ್ಭುತವಾದ ಚಿತ್ರಗಳು ಹಳೇದ್ರಿಂದ ನೋಡೋದ್ರಿಂದ ಎಲ್ಲರಿಗೂ ಇನ್ಸ್ಪೈರ್, ಇವತ್ತು ಯಂಗ್ಸ್ಟರ್ಸ್ಗೂ ಇನ್ಸ್ಪೈರ್ ಆಗ್ತದೆ. ಅದರಲ್ಲಿ ಒಂದು ಸೀನ್ ಇದೆ, Metro Goldwyn Mayer, Louis B Mayer depression of ಅಮೇರಿಕಾದಲ್ಲಿ complete collapse ಆಗ್ಬಿಟ್ಟಿರುತ್ತೆ, ಎಲ್ಲೂ ದುಡ್ಡೇ ಇರೋದಿಲ್ಲ, ಬ್ಯಾಂಕ್ಗಳೆಲ್ಲ ಕ್ಲೋಸ್ ಆಗ್ಬಿಟ್ಟಿದೆ. ಆಗ Louis B Mayer entire studio staff ಆರ್ಟಿಸ್ಟ್ನ ಕರೆಸಿ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ತಾನೆ, 6 ತಿಂಗಳು ನೀವು ಯಾರು ಸಂಬಳ ತಗೋಬೇಡಿ, ಪಿಕ್ಚರ್ಗಳು ಮಾಡೋಣ, ಬರೋದ್ರನ್ನ ನಿಮ್ಗೆ ವಾಪಸ್ ಕೊಡ್ತೀನಿ ಅಂತೇಳಿ 6 ತಿಂಗಳಾದ್ಮೇಲೆ ಅವರಿಗೆ ಆ ಥರದ ಹಣನ ವಾಪಸ್ ಕೊಡ್ತಾನೆ. ಅಂದರೆ ಈ ಥರದ್ದೆಲ್ಲ ಇನ್ಸಿಡೆಂಟ್ಸ್ ಇವತ್ತು kannada ಇಂಡಸ್ಟ್ರಿಯಲ್ಲಿ ಆ ಪರಿಸ್ಥಿತಿ ಬಂದಿದೆ. ಇವತ್ತು ಬರೀ ಪ್ಯಾನ್ ಇಂಡಿಯಾ ಅಂತ ಹೊರಟೋಗ್ತಾ ಇದ್ದಾರೆ, ಬಟ್ ಕನ್ನಡದ್ದು ಭಾಷೆ, ಕನ್ನಡದ ಸಂಸ್ಕೃತಿ, ಕನ್ನಡದ ನೆಲದಲ್ಲಿರೋ ಕಥೆಗಳನ್ನ ನಾವು ಮೊದಲು ನೋಡಬೇಕು. ಆದ್ರಿಂದ ಈ ಒಂದು ಪ್ರಯತ್ನ ಬಹಳ ಯಶಸ್ಸಾಗುತ್ತೆ. ನಿಮಗೆ ಬರೀ ನ್ಯಾಷನಲ್ ಅವಾರ್ಡ್ ಅಲ್ಲ, ಇದು ಆಸ್ಕಾರು ಬರಬೇಕು ಅಂತ ನನ್ನ ಆಸೆ ಅಂತ ಹೇಳಿ ಶೇಷಾದ್ರಿವರೆಗೂ srujanlokeshಗೆ ಹಾರೈಸ್ತೀನಿ. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.